ಇರುವಂತಹ ಮೂರನೇ ವರ್ಷದ ಅತಿ ವಿಜೃಂಭಣೆಯ ರೆಂಜಾಳ ಶ್ರೀಕೃಷ್ಣ ಜನ್ಮಾಷ್ಟಮಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಮಹನೀಯರಿಗೂ ಆದರದ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಸತತ 3 ವರ್ಷಗಳಿಂದ ಸ್ಥಳಾವಕಾಶವನ್ನು ನೀಡಿದಂತಹ Shivakanth Gowda, SP oil mill Ujire ಶ್ರೀಯುತ ಇವರಿಗೆ ಧನ್ಯವಾದಗಳು. ಹಾಗೆ ಬಂದಿರುವ ಎಲ್ಲ ಅತಿಥಿಗಳನ್ನ ಸ್ವಾಗತ ನೃತ್ಯದ ಮೂಲಕ ಬರಮಾಡಿಕೊಳ್ತಾ ಇದ್ದಾರೆ ಕುಮಾರಿ ಆಯನ ಪೈ ಇವರು.
ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ, ತ್ರಿಜಗವಂದಿತನೇ ಸುಜನರ ಪೋರೆವನೇ, ತ್ರಿಜಗವಂದಿತನೇ ಸುಜನರ ಪೋರೆವನೇ, ಗಜವದನ ಬೇಡುವೆ ಗೌರಿ ತನಯ, ತ್ರಿಜಗವಂದಿತನೇ ಸುಜನರ ಪೋರೆವನೇ, ಗಜವದನ ಬೇಡುವೆ.
ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನೀಡಬೇಕು ಅಂತ ಮುಖ್ಯ ಅತಿಥಿಗಳಾದ ಶ್ರೀಯುತ Shivarama Gowda, SP oil mill Ujire ಇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋತಿರ್ಜನಾರ್ದನಃ, ದೀಪಜ್ಯೋತಿರ್ಪರ ಭೋ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ
ಬಂದಿರುವ ಎಲ್ಲ ಅತಿಥಿಗಳನ್ನು ಸ್ವಾಗತಿಸಬೇಕು ಅಂತ ಅಧ್ಯಕ್ಷತೆ ವಹಿಸಿದಂತಹ ಶ್ರೀಮತಿ ಕುಮಾರಿ ವಂದಿತಾ ಪ್ರಭು, ಅಧ್ಯಕ್ಷರು, ರೆಂಜಾಳ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಮಿತಿ.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನಾವು ರೆಂಜಾಳದವರು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಿದ್ರೆ ಹೇಗೆ ಅಂತ 3 ವರ್ಷದ ಹಿಂದೆ ನಾವು ಒಂದು ಪ್ಲಾನ್ ಮಾಡಿದ್ವಿ. ಮೂರನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿಗೆ ಇಲ್ಲೆಲ್ಲ ಸೇರಿದ್ದೇವೆ. ಇವತ್ತು ಈ ಕೃಷ್ಣ ಜನ್ಮಾಷ್ಟಮಿಗೆ ಆಗಮಿಸಿದ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಲು ಸಂತೋಷ ಪಡ್ತೇನೆ. ಮೊದಲನೇದಾಗಿ ನಾವು ಯಾವ ಕಾರ್ಯಕ್ರಮವನ್ನ ಮಾಡಬೇಕಾದ್ರೂ ನಾವು ಮೊದಲು ಆಲೋಚನೆ ಮಾಡುದು ನಾವು ಎಲ್ಲಿ ಮಾಡಿದ್ರೆ ಆಗ್ಬೋದು ಕಾರ್ಯಕ್ರಮ. ಮೊದಲನೇದಾಗಿ ನಾವು ಜಾಗವನ್ನ ಆಲೋಚನೆ ಮಾಡ್ತೇವೆ. ಕಳೆದ 3 ವರ್ಷಗಳಿಂದ ಕೂಡ ನಮಗೆ ಸ್ಥಳಾವಕಾಶವನ್ನ ಕೊಟ್ಟು ಪ್ರೋತ್ಸಾಹಿಸ್ತಾ ಇರುವ ನಮ್ಮವರೇ ಆದ ಶ್ರೀ ಶಿವಕಾಂತ ಗೌಡ, SP oil mill ಇವರಿಗೆ ಹೃದಯ ತುಂಬಿ ಸ್ವಾಗತ. ಇವರಿಗೆ ಪ್ರಮೋದ್ ಕಾಮತ್ ಇವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತೇನೆ.
ಕಳೆದ ಬಾರಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮನ ಬಗ್ಗೆ ನಮಗೆ ಸಾಕಷ್ಟು ವಿವರಗಳನ್ನ ಕೊಟ್ಟು ಈ ಬಾರಿ ಇನ್ನಷ್ಟು ಪರಮಾತ್ಮನ ಬಗ್ಗೆ ನಮಗೆ ವಿವರಿಸಲಿಕ್ಕೆ ಬಂದಿರುವಂತಹ ಶ್ರೀಮತಿ ಪವಿತ್ರ ಸುನಿಲ್ ಇವರಿಗೂ ಹೃದಯ ತುಂಬಿ ಸ್ವಾಗತವನ್ನ ಬಯಸ್ತೇನೆ.
ಇವರಿಗೆ ಶ್ರೀಮತಿ ಮಹಾಲಕ್ಷ್ಮಿ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಮ್ಮವರೇ ಆದ ರೆಂಜಾಳದ ವಾರ್ಡ್ ಸದಸ್ಯರಾದ ಶ್ರೀಮತಿ ಶೋಭಾ ಇವರಿಗೆ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ.
ಇವರಿಗೆ ಪ್ರಿಯಾ ಕವಿತೇಶ್ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಬಾರಿಯ ಸಮಿತಿಯ ವಿಶೇಷತೆ ಏನಂದ್ರೆ ಎಲ್ಲರೂ ಮಹಿಳೆಯರೇ, ಅಂದ್ರೆ ಪ್ರಧಾನರೆಲ್ಲ ಮಹಿಳೆಯರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಎಲ್ಲ ಪ್ರಧಾನರನ್ನ ಹೆಣ್ಮಕ್ಕಳನ್ನೇ ನಾವು ಈ ಸಲ ಆಯ್ಕೆ ಮಾಡಿದ್ದೇವೆ. ಈ ಬಾರಿಯ ರೆಂಜಾಳ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆಚರಣಾ ಸಮಿತಿಯ ಕಾರ್ಯದರ್ಶಿಗಳಾಗಿರುವ ಶ್ರೀಮತಿ ರೂಪಾ ರಿತೇಶ್ ಇವರಿಗೆ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ.
ಇವರಿಗೆ ಕಾವ್ಯ ಇವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
Money isn't everything, but everything requires money. ನಾವು ಯಾವ ಕಾರ್ಯಕ್ರಮವನ್ನ ಮಾಡ್ಬೇಕಾದ್ರೂ ಮೊದಲು ನಮ್ಮ ಆಲೋಚನೆ ಬರುವುದು ಬಜೆಟ್. ಕೋಶಾಧಿಕಾರಿಗಳು ಆಗಿ ಆಯ್ಕೆಯಾಗಿರುವಂತಹ ಮೋಕ್ಷಿತ ಇವರಿಗೆ ಹಾರ್ದಿಕ ಸ್ವಾಗತ.
ಇವರಿಗೆ ರೇಖಾ ಶೆಣೈ ಇವರು ಹೂಗುಚ್ಛ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕೃಷ್ಣ ಜನ್ಮಾಷ್ಟಮಿ ಅನ್ನೋದು ಬರೀ ಆಚರಣೆ ಮಾತ್ರ ಅಲ್ಲ, ವರ್ಷ ಇಡೀ ಎಲ್ಲರೂ ಅವರ ಅವರ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇದ್ದು ವರ್ಷಕ್ಕೆ ಒಂದು ದಿನ ಆದ್ರೂ ನಮ್ಮವರಿಗೋಸ್ಕರ ಎಲ್ಲರೂ ಒಂದು ಕಡೆ ಬಂದು ಸೇರ್ತೇವೆ. ಅದಕ್ಕೆ ಈ ಒಂದು ದಿನ ನೀವು ಎಲ್ಲ ನಿಮ್ಮ ಟೆನ್ಷನ್ಗಳನ್ನ ಬದಿಗಿಟ್ಟು ಎಲ್ಲ ತುಂಬಾ ಆಟಗಳನ್ನ ನಿಮ್ಗೋಸ್ಕರ ಆಯೋಜಿಸಿದ್ದೇವೆ ನಾವು. ಬಹುಮಾನ ಬರುದು ಬಿಡುದು ಮತ್ತೆ ವಿಷಯ, ನೀವು ಭಾಗವಹಿಸುವುದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಎಲ್ಲ ನಮ್ಮವರೇ ಇರುದು, ಗೆದ್ರು ಸೋತ್ರು ಎಲ್ಲ ನಾವೇ. ಬಹುಮಾನ ಸಿಕ್ಕಿದ್ರು ಅದು ಯಾರು ನಮ್ಮವರಿಗೆ ಸಿಕ್ಕಿರ್ತದೆ, ಮತ್ತೆ ಯಾರು ಬೇರೆಯವರಿಗೆ ಏನೂ ಆಗಿರೋದಿಲ್ಲ. ಆದ್ರಿಂದ ನೀವು ಯಾವ ಟೆನ್ಷನ್ ಅನ್ನ ಇಟ್ಕೊಳ್ಳದೆ ಕೂಡ ಎಲ್ಲರೂ ಇವತ್ತಿನ ಕಾರ್ಯಕ್ರಮವನ್ನ ತುಂಬಾ ಎಂಜಾಯ್ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ಈಗ ನಿಮ್ಗೆ ಹೇಗೆ ಈ ಬೆಳಗ್ಗೆ ಈ ಹುರುಪು, ಉತ್ಸಾಹ, ಹುಮ್ಮಸ್ಸು, ಈ ಖುಷಿ ಹೇಗಿದೆ, ನೀವು ಇದು ಇಡೀ ದಿನ ಹೀಗೆ ಇರ್ಲಿ ಅಂತ ಕೇಳ್ತೇನೆ. ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮನ ಹೇಳ್ತಾನೆ, ನಿನ್ನ ಜೀವನದಲ್ಲಿ ಬರುವ ಎಲ್ಲಾ ತೊಂದರೆಗಳಿಗೆ ಕಾರಣ ನಿನ್ನ ಆಲೋಚನೆಗಳು ಅಂತ. ಅದಕ್ಕೆ ಇವತ್ತೊಂದು ದಿನ ಅಂತ ಅಲ್ಲ, ಜೀವನದ ಪ್ರತಿ ದಿನ ಪ್ರತಿ ಕ್ಷಣ ಕೂಡ ಜಾಸ್ತಿ ಎಂತವನ್ನು ಆಲೋಚಿಸದೆ ಖುಷಿ ಖುಷಿಯಾಗಿ ಕಳೀರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಈಗಾಗಲೇ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮೂಲಕ ಉದ್ಘಾಟಿಸಿದಂತಹ ಶ್ರೀಯುತ ಶ್ರೀ ಶಿವರಾಮಗೌಡ ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ವಸುದೇವಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣ ವಂದೇ ಜಗದ್ಗುರು. ಹೀಗೆ ಈ ಕೃಷ್ಣ ಭಗವಾನ್ ಕೃಷ್ಣನ ಹಬ್ಬವನ್ನು ಆಚರಿಸಿರುವಂತಹ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಸಮಿತಿ ರೆಂಜಾಲ ಹಾಗೂ ಗೆಳೆಯರ ಬಳಗ ಸೇವಾ ಟ್ರಸ್ಟರಿ ರೆಂಜಾಲ ಇವರಿಗೆ ನನ್ನ ಪ್ರಥಮ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕುಮಾರಿ ವಂದಿತಾ ಪ್ರಭುರವರು ಸ್ವಾಗತ ಭಾಷಣದಲ್ಲಿ ಹೇಳಿದಾಗೆ, ನಮಗೆ ಯಾವಾಗಲೂ ಪ್ರತಿದಿನ ನಾವು ನಮ್ಮ ನಮ್ಮ ಕೆಲಸದಲ್ಲಿ ಜಂಜಾಟದಲ್ಲಿ ಇರುತ್ತೇವೆ. ಅದೇ ರೀತಿ ಒಂದು ದಿನವನ್ನು ಇದಕ್ಕೆ ಮೀಸಲಿಟ್ಟು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತೇಳಿ ಅವರು ವಿನಂತಿ ಮಾಡಿದ್ದಾರೆ. ಅದೇ ರೀತಿ ನೀವೆಲ್ಲರೂ ಈ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಮೊದಲು ಕೇಳಿಕೊಳ್ಳುತ್ತಾ, ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಬೇಕಿದ್ದಂಥ ಪ್ರತಾಪ್ ಸಿಂಹ ನಾಯಕ್ರವರನ್ನು ಪ್ರಥಮವಾಗಿ ಸ್ವಾಗತಿಸಬೇಕಿತ್ತು. ಇವರು ನಾವು ಸ್ವಾಗತಿಸ್ತೇವೆ, ಅವರು ಎಷ್ಟೊತ್ತಾದರೂ ಬಂದೇ ಬರ್ತಾರೆ ಮಾತ್ರ ಈ ಕಾರ್ಯಕ್ರಮಕ್ಕೆ, ಅವರು ಬರದೇ ಇರುವುದಿಲ್ಲ. ಅದೇ ರೀತಿ ಮುಖ್ಯ ಅತಿಥಿಗಳಾದಂಥ ಶ್ರೀ ಪವಿತ್ರ ಸುನಿಲ್ ರವರೇ ಹಾಗೂ ಗ್ರಾಮ ಪಂಚಾಯತಿ ವಾರ್ಡ್ನ ಸದಸ್ಯರಾದಂಥ ಶ್ರೀಮತಿ ಶೋಭಾರವರೇ, ಶ್ರೀಮತಿ ರೂಪಾ ರಿತೇಶ್ರವರೇ, ಕುಮಾರಿ ಮೋಕ್ಷಿತಾರವರೇ, ಈ ಕಾರ್ಯಕ್ರಮವು ಆ ಭಗವಂತನ ಆರಾಧನೆಯಿಂದ ನಡೆಯುತ್ತಿರುವಂಥ ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ. ಅದೇ ರೀತಿ ಇನ್ನು ಮುಂದಕ್ಕೂ ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡಲು ಈ ಸಮಿತಿಯವರಿಗೆ ಆ ಕೃಷ್ಣ ಭಗವಂತ ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಕೃಷ್ಣ ಜನ್ಮಾಷ್ಟಮಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ವಂದಿಸುತ್ತಾ ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇನ್ನೋರ್ವ ಮುಖ್ಯ ಅತಿಥಿಗಳಾದ ಶ್ರೀಮತಿ ಪವಿತ್ರ ಸುನಿಲ್ ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ನನ್ನ ಆರಾಧ್ಯ ದೇವರಾದ ಮಹಾಗಣಪತಿಯನ್ನು ಹಾಗೂ ಶ್ರೀ ಕ್ಷೇತ್ರದ ಜನಾರ್ದನ ಸ್ವಾಮಿಯನ್ನು ಮನಸಾರೆ ನೆನೆಸುತ್ತಾ, ಇಂದು ನಾವೆಲ್ಲರೂ ಕೂಡ ರೆಂಜಾಳ ಗೆಳೆಯರ ಬಳಗದ ವತಿಯಿಂದ ಹಮ್ಮಿಕೊಂಡಿರುವ ಮೂರನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಟೋಟ ಸ್ಪರ್ಧೆಗಳ ಉದ್ಘಾಟನಾ ಸಮಾರಂಭಕ್ಕೆ ಸೇರಿದ್ದೇವೆ. ಇಂದಿನ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿದ SP oil ಮಿಲ್ನ ಶ್ರೀ ಶಿವಕಾಂತ ಗೌಡರವರೇ ಹಾಗೂ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದ ಕುಮಾರಿ ವಂದಿತಾ ಪ್ರಭುರವರೇ ಹಾಗೂ ವೇದಿಕೆಯಲ್ಲಿ ನೆರೆದಿರುವ ಎಲ್ಲ ಗಣ್ಯರೇ ಹಾಗೂ ಸ್ಥಳೀಯ ಜನರೇ, ಶ್ರೀಕೃಷ್ಣನ ಬಾಲಲೀಲೆಗಳು ವರ್ಣರಂಜಿತ ಹಾಗೂ ವಿನೋದಮಯ. ಶ್ರೀಕೃಷ್ಣನನ್ನು ತಾಯಿ ಯಶೋದೆಯು ಒರಳು ಕಲ್ಲಿನಲ್ಲಿ ದಾರದಿಂದ ಎಷ್ಟು ಬಾರಿ ಕಟ್ಟಿದರೂ ಸಹ ಅವನು ದಾರದಿಂದ ಬಿಚ್ಚಿಸಿಕೊಂಡು ಮತ್ತೆ ತನ್ನ ತುಂಟಾಟವನ್ನು ಆಡುತ್ತಿದ್ದ. ಇದರಿಂದ ಬೇಸತ್ತ ತಾಯಿಯು ಒಂದು ದಿನ ಶ್ರೀಕೃಷ್ಣನಲ್ಲಿ, ನೀನು ಇನ್ನಾದರೂ ಈ ದಾರದಿಂದ ಬಿಚ್ಚಿಸಿಕೊಳ್ಳಬೇಡ ಎಂದು ಬೇಡಿಕೊಳ್ಳುತ್ತಾಳೆ. ತನ್ನ ತಾಯಿಯ ಪ್ರೀತಿಗೆ ಮನಸೋತ ಶ್ರೀಕೃಷ್ಣನು ಸಣ್ಣ ದಾರದ ಬಂಧನಕ್ಕೆ ಒಳಗಾಗುತ್ತಾನೆ. ಇದರಿಂದ ನಾವು ದೇವರನ್ನು ಪ್ರೀತಿಯಿಂದ ಬೇಡಿಕೊಂಡರೆ ನಮ್ಮ ಇಚ್ಛೆಗಳು ಎಲ್ಲವೂ ನೆರವೇರುತ್ತದೆ ಎನ್ನುವುದನ್ನು ಶ್ರೀಕೃಷ್ಣನು ನಮಗೆ ತೋರಿಸಿಕೊಟ್ಟಿದ್ದಾನೆ. ಹಾಗೂ ತನ್ನ ಬಾಲ್ಯದಲ್ಲಿಯೇ ಕಾಳಿಂಗ ಮರ್ದನವನ್ನು ಮಾಡಿ ಜನರನ್ನು ರಕ್ಷಿಸಿ ಪ್ರಕೃತಿಯನ್ನು ನಾವು ಕಾಪಾಡಿಕೊಳ್ಳಬೇಕು ಹೇಗೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾನೆ. ತನ್ನ ಕಿರುಬೆರಳಿನಲ್ಲಿ ಗೋವರ್ಧನಗಿರಿ ಬೆಟ್ಟವನ್ನು ಎತ್ತಿ ಹಿಡಿದು ಇಂದ್ರನ ಸೊಕ್ಕನ್ನಡಗಿಸಿದ. ಸುಧಾಮನೊಂದಿಗಿನ ಸ್ನೇಹ, ರಾಧೆಯೊಂದಿಗಿನ ಪ್ರೀತಿ ಇಂದಿಗೂ ಅಜರಾಮರ. ನಿಸ್ವಾರ್ಥ ಸ್ನೇಹ ಮತ್ತು ಪ್ರೀತಿಯ ಮೌಲ್ಯವನ್ನು ಜಗತ್ತಿಗೆ ತಿಳಿಸಿಕೊಟ್ಟಾತ ಶ್ರೀಕೃಷ್ಣ. ಕುರುಕ್ಷೇತ್ರದ ಯುದ್ಧಾರಂಭದಲ್ಲಿ ಅರ್ಜುನನಿಗೆ ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ ಎನ್ನುತ್ತಾ ಕೆಲಸವನ್ನು ನೀನು ಮಾಡು, ಫಲಾಫಲವನ್ನು ಅಪೇಕ್ಷಿಸಬೇಡ ಎಂದು ಹೇಳಿ ಧರ್ಮದ ಪರವಾಗಿ ನಿಂತು ಅಧರ್ಮದ ವಿರುದ್ಧ ಹೋರಾಟವನ್ನು ಮಾಡಿ ಲೋಕಾಭ್ಯುದಯದ ಸಂದೇಶವನ್ನು ಸಾರಿದ್ದಾನೆ. ಹೀಗೆ ಶ್ರೀಕೃಷ್ಣನು ತನ್ನ ಬಾಲ್ಯದಿಂದಲೇ ನಾವು ಯಾವ ರೀತಿ ಬದುಕಬೇಕು ಎಂಬುದನ್ನು ತನ್ನ ಲೀಲೆಗಳ ಮೂಲಕ ತೋರಿಸಿಕೊಟ್ಟಿದ್ದಾನೆ. ಹೀಗಾಗಿ ಶ್ರೀಕೃಷ್ಣನ ಜೀವನ ಸಂದೇಶವನ್ನು ಸ್ವಲ್ಪವಾದರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾ ಧರ್ಮದ ಹಾದಿಯಲ್ಲಿ ನಡೆಯೋಣ. ರೆಂಜಾಳ ಗೆಳೆಯರ ಬಳಗದ ವತಿಯಿಂದ ಇಂದು ಇಲ್ಲಿ ಅನೇಕ ಆಟೋಟ ಸ್ಪರ್ಧೆಗಳು ನಡೆಯಲಿದೆ. ಭಾಗವಹಿಸುವ ಎಲ್ಲರಿಗೂ ಶುಭಾಶಯವನ್ನು ತಿಳಿಸುತ್ತೇನೆ. ಗೆದ್ದವರು ಗೆದ್ದ ಸಂತೋಷದೊಂದಿಗೆ, ಸ್ಪರ್ಧೆಯಲ್ಲಿ ಸೋತವರು ಮುಂದಿನ ಸಲದ ಗೆಲುವಿಗಾಗಿ ಪಣತೊಡಿ ಎಂದು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಇಂದು ನಮಗೆ ಸಿಕ್ಕ ಸಣ್ಣ ಅವಕಾಶಗಳೇ ನಮ್ಮ ಮುಂದಿನ ಜೀವನ ಸಾಧನೆಯ ಮೆಟ್ಟಿಲು. ಹಾಗಾಗಿ ನಮಗೆ ಸಿಕ್ಕ ಸಣ್ಣ ಅವಕಾಶಗಳನ್ನು ನಾವು ಚೆನ್ನಾಗಿ ಬಳಸಿಕೊಳ್ಳಬೇಕು. ರೆಂಜಾಳ ಗೆಳೆಯರ ಬಳಗದ ಸೇವಾ ಟ್ರಸ್ಟಿನ ಸರ್ವ ಸದಸ್ಯರಿಗೆ ನನಗೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳು ರೆಂಜಾಳ ಗೆಳೆಯರ ಬಳಗದ ವತಿಯಿಂದ ನೆರವೇರಲಿ ಎಂದು ಶುಭ ಹಾರೈಸುತ್ತೇನೆ.
ಕೃಷ್ಣನ ಲೀಲೆಗಳನ್ನು ವಿವರಿಸುತ್ತಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ ಮೇಡಮ್ ನಿಮಗೆ ಧನ್ಯವಾದಗಳು. ಈಗ ನಾವು ಕಾರ್ಯಕ್ರಮದ ಕೊನೆಯ ಘಟ್ಟ ಧನ್ಯವಾದ ಕಾರ್ಯಕ್ರಮದಲ್ಲಿ ಇದ್ದೇವೆ. ಈ ಧನ್ಯವಾದವನ್ನು ನಡೆಸಲಿದ್ದಾರೆ ಶ್ರೀಮತಿ ರೂಪಾ ರಿತೇಶ್ ಇವರು.
ಓಂ ಶ್ರೀ ಜನಾರ್ದನಾಯ ನಮಃ. ಕೃಷ್ಣಾಯ ವಾಸುದೇವಾಯ ಹರೆಯ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ರೆಂಜಾಳ ಗೆಳೆಯರ ಬಳಗ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಹಾಗೂ ರೆಂಜಾಳ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಸಮಿತಿ ಇದರ ಆಶ್ರಯದಲ್ಲಿ ಮೂರನೇ ವರ್ಷದ ರೆಂಜಾಳ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಹಲವಾರು ಆಟೋಟ ಸ್ಪರ್ಧೆ ಹಮ್ಮಿಕೊಂಡಿದ್ದು, ಇದರ ಉದ್ಘಾಟನಾ ಕಾರ್ಯಕ್ರಮ ಈಗಾಗಲೇ ನೆರವೇರಿರುತ್ತದೆ. ಕಾರ್ಯಕ್ರಮ ಉದ್ಘಾಟಿಸಿದ ಅತಿಥಿ ಗಣ್ಯರಾದ Shivakant Gowda, SP oil mill Ujire ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ.
ಇವರಿಗೆ ರೆಂಜಾಳ ಗೆಳೆಯರ ಬಳಗ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರಮೋದ್ ಕಾಮತ್ ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಇನ್ನೋರ್ವ ಅತಿಥಿಯಾದ ಶ್ರೀಮತಿ ಪವಿತ್ರ ಸುನೀಲ್ ಧರ್ಮಸ್ಥಳ ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಇವರಿಗೆ ಶ್ರೀಮತಿ ಮಹಾಲಕ್ಷ್ಮಿ ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಶೋಭಾ ಸದಸ್ಯರು, ಗ್ರಾಮ ಪಂಚಾಯತ್ ಉಜಿರೆ ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ.
ಇವರಿಗೆ ಅಧ್ಯಕ್ಷರಾದಂತಹ ವಂದನಾ ಪ್ರಭು ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಅಧ್ಯಕ್ಷತೆ ಸ್ಥಾನ ವಹಿಸಿದ ವಂದಿತಾ ಪ್ರಭು ನಮ್ಮೊಂದಿಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ.
ಇವರಿಗೆ ಶ್ರೀಮತಿ ಭಾರತಿ ನಾಯ್ಕ್ ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕುಮಾರಿ ಮೋಕ್ಷಿತ, ಕೋಶಾಧಿಕಾರಿಗಳು, ರೆಂಜಾಳ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣಾ ಸಮಿತಿ ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ.
ಇವರಿಗೆ ಶ್ರೀಮತಿ ವಂದನಾ ಪ್ರಭು ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮ ನಡೆಸಲು ಸ್ಥಳಾವಕಾಶ ಕೊಟ್ಟಂತಹ Shivakanta Gowda, SP oil mill Ujire ಹಾಗೂ ಅಶ್ವಿತಾ ರೆಂಜಾಳ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮ ನಡೆಸಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಸರ್ವ ಸದಸ್ಯರಿಗೂ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳುತ್ತಾ ಧನ್ಯವಾದವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಮೇಡಮ್, ನಿಮಗೂ ಕೂಡ.
ಮಾಡೋ ನಿರಂತರ ಹರಿಭಜನೆ ಮಾಡೋ ನಿರಂತರ. ಮೊದಲು ತೋರುತ್ತಿದೆ ಮಧುರ ವಿಷಯ ಸುಖ, ಮೊದಲು ತೋರುತ್ತಿದೆ ಮಧುರ ವಿಷಯ ಸುಖ, ಕಡೆಯಲಿ ದುಃಖನೇಕ ನೋಡೋ, ಕಡೆಯಲಿ ದುಃಖನೇಕ ನೋಡೋ, ಹರಿಭಜನೆ ಮಾಡೋ.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆ.
ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ.
ಚೆಲುವು ನೋಡಮ್ಮ ಚೆಲುವು, ನಮ್ಮ ಉಡುಪಿ ಕೃಷ್ಣನ ಚೆಲುವು. ಚೆಲುವು ನೋಡಮ್ಮ ಚೆಲುವು, ನಮ್ಮ ಉಡುಪಿ ಕೃಷ್ಣನ ಚೆಲುವು. ಸುಂದರ ವದನ ಅರವಿಂದ ನಯನ ದೇವಕಿ ನಂದನ ಆನಂದ ಕಂದನ ಚೆಲುವು ನೋಡಮ್ಮ ಚೆಲುವು, ನಮ್ಮ ಉಡುಪಿ ಕೃಷ್ಣನ ಚೆಲುವು.
ಗೋವಿಯ ಚಲುವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ ಎಲ್ಲಿ ನೋಡಿದಿರಿ? ಈ ಚರಾಜದೊಳಗೆ ಜನಗಳ ಆಚೆ ಈಚೆಯಲಿ, ಏ ಈ ಚರಾಜನದೊಳಗೆ ಜನಗಳ ಆಚೆ ಈಚೆಯಲಿ, ಏ ಕೇಚ ಚಂದ್ರನ ಸುತನ ರಥದ ಅಚ್ಚ ಪೀಠದಲ್ಲಿ ಕೇಚ.
ಒಂದಾನೆ ಒಂದಾನೆ ಸೊಂಡಿಲ್ದ ತರೆಕ್ ಪ್ರೀತಿದ ಗಣಪತಿ ದೇವರೇಗ್, ಪ್ರೀತಿದ ಗಣಪತಿ ದೇವರೇಗ್. ಉದ್ದ ಉದ್ದ ಉದ್ದಾದಾಡೆ ಉಂಡು ಬಾರಿ ಪೊರ್ಲು, ತರ ತರ ಆನೆ ರೂಪ ಏತು ಪೊರ್ಲು, ತರ ತರ ಆನೆ ರೂಪ ಏತು ಪೊರ್ಲು.
ಹೇ ಹಂಸವಾಹಿನಿ ಜ್ಞಾನದಾಯಿನಿ ಅಮ್ಮ ದಾರಿ ತೋರು, ಅಮ್ಮ ಕರುಣೆ ಬೀರು. ವಸುದೆಯ ಮುಕುಟದಿ ಮೆರೆಯಲು ಭಾರತ ಬಹುಬಲ ವಿಕ್ರಮ ನೀಡು, ಬಹುಬಲ ವಿಕ್ರಮ ನೀಡು.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ದೇವಿಕ್ ನಂದಿನಿ ತುಮಕೋ ಹೊನ್ನರತ್ के सबकी लाज, सबके स्वामी अंबरिया में पूरम की थी काज. देविक नंदिनी तुमको होनरत के सबकी लाज, सबके स्वामी अंबरिया में पूरम की थी काज. मन मन मिलते से देवी प्यारी, मन मन मिलते से देवी प्यारी, मन मन मिलते से देवी प्यारी, मन मन मोड़ के से देवी प्यारी, मन से बजे।
कंसी बजैया एक हार मेरे तुम की मैया, तुमसे बड़ा कहा काना कमैया। श्री कृष्ण गोविंद हरे मुरारे, हे नाथ नारायण वासुदेवा।
ಈಗಾಗಲೇ ಉದ್ಘಾಟಕರಾಗಿ ಆಗಮಿಸಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಹೈಮಾಸ್ಕ್ ಲೈಟ್ ಅನಾವರಣವನ್ನು ನೆರವೇರಿಸಿದಂತಹ ಶ್ರೀಯುತ ಶ್ರೀ ಕೆ ಪ್ರತಾಪ್ ಸಿಂಹ ನಾಯಕ್ ಸರ್ ಇವರಿಗೆ ಹೂಗುಚ್ಛವನ್ನು ನೀಡಬೇಕು ಅಂತ ಅಧ್ಯಕ್ಷರಾದಂತಹ ಪ್ರಮೋದ್ ಕಾಮತ್ ಸರ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ರಾಷ್ಟ್ರ RSS ಇದರ ವತಿಯಿಂದ ನಮ್ಮ ರಂಜಾಳದಲ್ಲಿ ಸುಮೇಧ ಬಾಲ ಗೋಕುಲ ಎಂದು ಪ್ರತಿ ಭಾನುವಾರ ಮಕ್ಕಳಿಗೆ ಒಂದು ಅಕ್ಷರಾಭ್ಯಾಸ ಆಗಿರ್ಬೋದು ಅಥವಾ ಭಾರತೀಯ ಸಂಸ್ಕೃತಿಯನ್ನ ಹೇಳಿಕೊಡುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸೊ ಈ ಮಾತೆಯವರಿಗೆ ನಾವು ಇಂದು ಒಂದು ಸಣ್ಣ ಗೌರವವನ್ನ ನೀಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಸೊ ಇದಕ್ಕೆ ರಾಯಭಾರಿ ಆಗಿರುವಂತಹ ಶ್ರೀಮತಿ ವಂದನಾ ಪ್ರಭು ಹಾಗೂ ಶ್ರೀಮತಿ ಭಾರತಿ ನಾಯಕ್ ಇವರು ವೇದಿಕೆಗೆ ಆಗಮಿಸಿ ನಮ್ಮ ಒಂದು ಸಣ್ಣ ಗೌರವಾರ್ಪಣೆಯನ್ನ ಸ್ವೀಕರಿಸಬೇಕಾಗಿ ನಾನು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ಗೌರವಾರ್ಪಣೆಯನ್ನ ನೆರವೇರಿಸಬೇಕಾಗಿ ಶ್ರೀಯುತ ಪ್ರತಾಪ್ ಸಿಂಹ ನಾಯಕ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವಾರ್ಡ್ನ ರಸ್ತೆ ಅಭಿವೃದ್ಧಿಗೆ 2 ಲಕ್ಷ ರೂಪಾಯಿ ಹಾಗೂ ಐಮಾಸ್ಕ್ ಲೈಟ್ ಅನ್ನ ನೀಡಿ ಅನುದಾನದಿಂದ ನೀಡಿರುವ ವಿಧಾನ ಪರಿಷತ್ ಶಾಸಕರಾಗಿರುವ ಹಾಗೂ ನಮ್ಮವರೇ ಆಗಿರುವ ಕೆ ಪ್ರತಾಪ್ ಸಿಂಹ ನಾಯಕ್ ಇವರಿಗೆ ರೆಂಜಾಳ ಗೆಳೆಯರ ಬಳಗ ಸೇವಾ ಟ್ರಸ್ಟ್ ಉಜಿರೆ ಇವರಿಂದ ಗೌರವಾರ್ಪಣೆ. ಇವರಿಗೆ ಶಾಲು ಹಾಕಿ ಗೌರವಿಸಬೇಕಾಗಿ ವಸಂತ ಪ್ರಭು ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ಮಧುಕರ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ನನ್ನ ವಿನಂತಿ ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ಮಧುಕರ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ನನ್ನ ವಿನಂತಿ. ಹಾಗೆಯೇ ಈ ಟ್ರಸ್ಟ್ನ ಸದಸ್ಯರಾಗಿರುವ ಶ್ರೀ ವೇಣುಗೋಪಾಲ್, ವಸಂತ್ ಪ್ರಭು, ಗಣೇಶ್ ನಾಯಕ್, ರಿತೇಶ್, ರಾಘವೇಂದ್ರ ಶೆಣೈ, ವಂದಿತಾ ಪ್ರಭು ಇವರು ಕೂಡ ಇವರೊಂದಿಗೆ ಕೈ ಜೋಡಿಸಬೇಕಾಗಿ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಇದೀಗ ಗೌರವ ಸಮರ್ಪಣೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವ ಕೆ ಪ್ರತಾಪ್ ಸಿಂಹ ನಾಯಕ್ ಇವರಿಗೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವೇದಿಕೆಯ ಮೇಲೆ ವೇದಿಕೆಯ ಎದುರುಗಡಿರುವ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಈ ರಾಮನಿಗೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ಬರೀ ದೇವರಾಗಿ ನಾವು ಆರಾಧಿಸುವಂತಹದ್ದು ಒಂದು ಕಡೆ ಆದರೆ, ಜೀವನದ ಮೌಲ್ಯಗಳನ್ನು ಹೇಗೆ ಬದುಕಬೇಕು ಅಂತ ಹೇಳುವಂಥದ್ದನ್ನು ತಮ್ಮ ಜೀವನದ ಮೂಲಕ ತೋರಿಸಿಕೊಟ್ಟಂತಹ ಇಬ್ಬರು ಮಹಾಪುರುಷರು. ಈಗೀಗ ನಾವು ಬೇರೆ ಬೇರೆ ರೀತಿಯ ಹೆಸರುಗಳನ್ನು ಇಟ್ಟುಕೊಳ್ತೇವೆ. ಕೆಲವೊಮ್ಮೆ ಆ ಹೆಸರಿನ ಅರ್ಥ ಕೂಡ ನಮಗೆ ಗೊತ್ತಿರುವುದಿಲ್ಲ. ಆದರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಈ ದೇಶವನ್ನು ಒಂದಾಗಿಟ್ಟುಕೊಂಡಂತಹ, ಪ್ರತಿ ಮನೆಯಲ್ಲಿಯೂ ರಾಮ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಹೆಸರುಗಳಿಲ್ಲದ ಮನೆಗಳು ಇಲ್ಲ. ರಾಮನಂತೆ ನಡೆಯಬೇಕು, ಕೃಷ್ಣನಂತೆ ನುಡಿಯಬೇಕು ಅಂತ ಹೇಳುವಂಥದ್ದು ಮಾತು. ರಾಮ ಯಾವ ರೀತಿಯಲ್ಲಿ ಕುಟುಂಬದ ಜೊತೆಗೆ ಒಬ್ಬ ರಾಜನಾಗಿ, ಒಬ್ಬ ಮಗನಾಗಿ ಯಾವ ರೀತಿಯಲ್ಲಿ ನಡ್ಕೊಂಡ ಅಂತ ಹೇಳುವಂಥದ್ದು ನಮಗೆಲ್ಲ ಆದರ್ಶ. ಭಾರತೀಯ ಸನಾತನ ಸಂಸ್ಕೃತಿ ಜಗತ್ತಿಗೆ ಕೊಡುವ ಬಹಳ ದೊಡ್ಡ ಕೊಡುಗೆ ಯಾವುದು ಅಂತೇಳಿ ಕೇಳಿದರೆ ಕುಟುಂಬ, ಕುಟುಂಬದ ಪದ್ಧತಿ. ಈ ಕುಟುಂಬ ಪದ್ಧತಿಯನ್ನು ಉಳಿಸಿ ಬೆಳೆಸುವಂತಹ ಜವಾಬ್ದಾರಿ ನಮ್ಮದು. ಯಾಕೆಂತ ಹೇಳಿದರೆ ಬದುಕಿಗೆ ನಿಜವಾದ ರೀತಿಯಲ್ಲಿ ಒಂದು ಭದ್ರತೆಯನ್ನು, ಒಂದು ಸಮಾಧಾನವನ್ನು, ಶಾಂತಿಯನ್ನು, ಉದ್ದೇಶವನ್ನು ಕೊಡುವಂಥದ್ದು ಕುಟುಂಬ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಕೃಷ್ಣಾಷ್ಟಮಿ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿದೆ. ಒಂದು ರೀತಿಯಲ್ಲಿ ಕೃಷ್ಣನ ಬಾಲಲೀಲೆಗಳು, ತಾಯಂದಿರಂತೂ ಮಕ್ಕಳನ್ನು ಕೃಷ್ಣನಾಗಿ ಈ ಅಷ್ಟಮಿಯ ಸಂದರ್ಭದಲ್ಲಿ ಅವರಿಗೆ ವೇಷ ಹಾಕಿ ಅವರನ್ನು ನೋಡುವಂಥದ್ದು, ಅದರ ಬಗ್ಗೆ ಖುಷಿ ಪಡುವಂಥದ್ದು. ಮಕ್ಕಳು ದೇವರ ರೂಪ, ಅವರು ದೇವರ ವೇಷವನ್ನು ಹಾಕಿದರೆ ಸಹಜವಾಗಿ ದೇವರಾಗಿಯೇ ಕಾಣ್ತಾರವರು. ಆ ಮಕ್ಕಳನ್ನು ಒಳ್ಳೆಯ ಸಂಸ್ಕಾರವನ್ನು ಬೆಳೆಸುವ ದೃಷ್ಟಿಯಲ್ಲಿ ಅವರಿಗೆ ವಿಶೇಷವಾದಂತಹ ಕೊಡುಗೆಯನ್ನು ನೀಡುವಂಥವರು ತಾಯಿಯವರು. ಇವತ್ತು ವಿಶೇಷವಾಗಿ ಇಬ್ಬರು ತಾಯಂದಿರನ್ನು ಇಲ್ಲಿ ಬಾಲಗೋಕುಲವನ್ನು ನಡೆಸುವ ಹಿನ್ನೆಲೆಯಲ್ಲಿ ಅವರಿಗೆ ಗೌರವವನ್ನು ಕೊಟ್ಟಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಈ ವರ್ಷ ಆಚರಣೆ ಮಾಡ್ತಾ ಇದೆ. ನಾವೆಲ್ಲ ಹಿಂದೂಗಳು ಅಂತ ಹೇಳುವಂಥದ್ದನ್ನು ಅಭಿಮಾನಪೂರ್ವಕವಾಗಿ ಹೇಳುವಂತಹ ಒಂದು ವಾತಾವರಣ. ಎಲ್ಲಿ ಹೋದರೂ ಕೇಸರಿಗಳನ್ನು ಹಿಂದೆ ಈ ರೀತಿಯ ವಾತಾವರಣ ಇರಲಿಲ್ಲ. ಆದರೆ ನಮ್ಮತನ ಯಾವುದು ಅಂತ ಹೇಳುವಂಥದ್ದನ್ನು ಕಂಡುಕೊಳ್ಳುವಂಥದ್ದನ್ನು ಈ ಕಳೆದ 100 ವರ್ಷದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಯತ್ನ ಮಾಡಿಕೊಟ್ಟಿದೆ. ಈ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಒಳ್ಳೆಯದಾಗಲಿ ಅಂತೇಳಿ ನಾನು ಆಗಲೇ ಬರಬೇಕಿತ್ತು. ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ದೂರ ದೂರದ ಊರಿಂದ ನಮ್ಮ ಊರಿಗೆ ತುಂಬ ಮಂದಿ ಬಂದದರ ಪರಿಣಾಮವಾಗಿ ನಾವು ಅವರ ಜೊತೆ ಇರಬೇಕಾಯಿತು. ಹಾಗೆ ಉದ್ಘಾಟನೆಯ ಸಂದರ್ಭದಲ್ಲಿ ಬರಲಿಕ್ಕಾಗಲಿಲ್ಲ. ನನ್ನನ್ನು ಕರೆದು ಇಲ್ಲಿ ಗೌರವಿಸಿ ನನಗೆ ನಿಮ್ಮ ಜೊತೆ ಇಷ್ಟೊತ್ತು ಕಳೆಯುವುದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಈ ಟ್ರಸ್ಟಿನವರಿಗೂ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಶ್ರೀಕೃಷ್ಣ.
ಕೈ ಚಪ್ಪಾಳೆ. ಮುದ್ದು ಮಕ್ಕಳಿಗೆ ಆದಷ್ಟು ಎಲ್ಲರೂ ಎಂಕರೇಜ್ ಮಾಡಿ. ಬೆಣ್ಣೆ ಕದಿತಾ ಇದ್ದಾನೆ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕಾಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ, ತುಂಟ ಮಾಯಕಾರ ಕೃಷ್ಣ, ತುಂಟ ಮಾಯಕಾರ ಕೃಷ್ಣ. ಪುಂಗೊಳಲನಾದ ಮಾಡಿ ಬೃಂದಾವನದಿ ಆಟವಾಡಿ ಗೋಪಿಕೆಯರ ಮನಸ ಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ. ಪುಂಗೊಳಲನಾದ ಮಾಡಿ ಬೃಂದಾವನದಿ ಆಟವಾಡಿ ಗೋಪಿಕೆಯರ ಮನಸ ಗೆದ್ದ ನಂದ ಗೋಪಾಲ ಕೃಷ್ಣ, ಮಾಯಕಾರ ಕೃಷ್ಣ, ಮಾಯಕಾರ ಕೃಷ್ಣ. ನೀಲಮೇಘ ಶ್ಯಾಮನು ಇವ.
ಓ, ಬೇಗ ಬೇಗ ತಿಂತಾ ಉಂಟು ಇದು. ಬೇಗ ಬೇಗ ಬೇಗ.
ಹಣ್ಣು, ಸಿಹಿಯಾದ ಹಣ್ಣು, ರುಚಿಯಾದ ಹಣ್ಣು, ಯಾರಾದ್ರೂ ತಗೊಳ್ರಪ್ಪ. ಅಯ್ಯೋ, ಇವತ್ತು ತಗೊಳ್ಳೋರು ಯಾರೂ ಕಾಣ್ತಾ ಇಲ್ಲ.
ಅರೆ ಅಮ್ಮ, ನಂಗೆ ಹಣ್ಣು ಕೊಡ್ತೀಯಾ? ತುಂಬಾ ಹಸಿವಾಗುತ್ತೆ, ಕೊಡಮ್ಮ. ನಂಗೆ ಹಣ್ಣಂದ್ರೆ ಬಹಳ ಪ್ರೀತಿ. ಅದು ನಿಂಗೆ ಕೊಡು. ನನ್ನ ಮನೆ.